ಪ್ರತಿ ವರ್ಷ ವಿಶ್ವ ಪರಿಸರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಜೂನ್ ಐದು. ಯುನೈಟೆಡ್ ಸ್ಟೇಟ್ಸ್ನ ಮೊದಲ ಅಧ್ಯಕ್ಷ ಯಾರು? George Washington. ಗಾಳಿಯ ವೇಗವನ್ನು ಅಳೆಯಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? ಅನಿಮೋಮೀಟರ್. ಪಿಟೀಲಿಗೆ ಎಷ್ಟು ತಂತಿಗಳು ಇರುತ್ತದೆ? ನಾಲ್ಕು. ಕ್ಯೂಬಾ ಮತ್ತು ಕೊಲಂಬಿಯಾ ನಡುವೆ ಯಾವ ಸಮುದ್ರವಿದೆ? ಕೆರಿಬಿಯನ್ ಸಮುದ್ರ. ಭೂಮಿಯ ವಾತಾವರಣದಲ್ಲಿ ಯಾವ ಅನಿಲವು ದೊಡ್ಡ ಪ್ರಮಾಣದಲ್ಲಿರುತ್ತದೆ? ಸಾರಜನಕ. ಚಂದ್ರನ ಮೇಲೆ ಹೆಜ್ಜೆಯಿಟ್ಟ ಮೊದಲ ವ್ಯಕ್ತಿ ಯಾರು? Neil Armstrong. Mahatma ಗಾಂಧಿಯವರ ಆತ್ಮಚರಿತ್ರೆಯನ್ನು ಹೆಸರಿಸಿ. ಸತ್ಯದೊಂದಿಗೆ ನನ್ನ ಪ್ರಯೋಗಗಳು. ವೃತ್ತದಲ್ಲಿ ಎಷ್ಟು ಡಿಗ್ರಿಗಳಿವೆ? ಮುನ್ನೂರ ಅರವತ್ತು. ವಿಶ್ವದ ಅತಿ ದೊಡ್ಡ ಬಿಸಿ ಮರುಭೂಮಿ ಯಾವುದು? ಸಹಾರಾ. ಯಾವ ಮರದ ತೊಗಟೆಯಿಂದ ಕ್ವಿನೈನ್ ಪಡೆಯಲಾಗುತ್ತದೆ? ಸಿಂಚೋನಾ. ಸೋಡಿಯಂ ಕ್ಲೋರೈಡ್ ಅನ್ನು ಸಾಮಾನ್ಯವಾಗಿ ಏನೆಂದು ಕರೆಯಲಾಗುತ್ತದೆ?
ಉಪ್ಪು. ನೈಲ್ ನದಿಯ ವರಪ್ರಸಾದ ಎಂದು ಕರೆಯಲ್ಪಡುವ ದೇಶ ಯಾವುದು? ಈಜಿಪ್ಟ್. ಏಂಜಲ್ ಫಾಲ್ಸ್ ಯಾವ ದೇಶದಲ್ಲಿದೆ? ವೆನೆಜುವೆಲಾ. ಕಬಡ್ಡಿ ಯಾವ ದೇಶದ ರಾಷ್ಟ್ರೀಯ ಆಟ? ಬಾಂಗ್ಲಾದೇಶ. ವಿಶ್ವದ ಅತಿ ಎತ್ತರದ ಹುಲ್ಲು ಹೆಸರಿಸಿ. ಬಿದಿರು. ಮುನ್ನೂರ ಅರವತ್ತೊಂದರ ವರ್ಗಮೂಲ ಯಾವುದು? ಹತ್ತೊಂಬತ್ತು. ಮಾನವ ದೇಹದ ಎರಡನೇ ಅತಿ ದೊಡ್ಡ ಅಂಗ ಯಾವುದು? ಯಕೃತ್ತು. ಹ್ಯಾರಿ ಪಾಟರ್ ಎಂಬ ಕಾದಂಬರಿ ಸರಣಿಯ ಲೇಖಕರು ಯಾರು? J K Rowling. ಒಂದು ಬಿಲಿಯನ್ನಲ್ಲಿ ಎಷ್ಟು ಸೊನ್ನೆಗಳಿವೆ? ಒಂಬತ್ತು.